ಕಾಂಬೋಡಿಯಾದ ಬಾವುಟದಲ್ಲಿ ಹಿಂದೂ ದೇವಾಲಯದ ಲಾಂಛನ. ಹಾಗಾದ್ರೆ ಈ ಕಾಂಬೋಡಿಯಾದಲ್ಲಿ ಹಿಂದೂ ಜನಗಳು ವಾಸಿಸ್ತಿದ್ದಾರಾ? ಹಾಗಾದ್ರೆ ಈ ಬೌದ್ಧ ಧರ್ಮದ ನೆಲದಲ್ಲಿದ್ದ ಹಿಂದೂ ದೇವಾಲಯದಲ್ಲಿ ನಿಜಕ್ಕೂ ಇದ್ದ ದೇವರು ಯಾವುದು? ನಿಮ್ಮ ಇತಿಹಾಸಿನಿಯ ಮೂಲಕ ತಿಳಿಯುವ ಬನ್ನಿ. 12ನೇ ಶತಮಾನದಲ್ಲಿ ರಾಜರಾಜ ಎರಡನೇ ಸೂರ್ಯವರ್ಮನ್ ರವರ ಆಳ್ವಿಕೆಯಲ್ಲಿ ಅಂದ್ರೆ 30 ವರ್ಷಗಳು, 3 ಲಕ್ಷ ಕಾರ್ಮಿಕರು, 6,000 ಆನೆಗಳು. ಅಬ್ಬಾ, ಎಂತ ವೈಭವದಿಂದ ಕೂಡಿತ್ತು ಈ ದೇವಾಲಯದ ನಿರ್ಮಾಣ. ಹಾಗೆ ಭೂಮಿಯ ಮೇಲಿನ ಅತ್ಯಂತ ಧಾರ್ಮಿಕ ಸ್ಮಾರಕವಾಗಿರುವಂತಹ ವಿಶ್ವದಲ್ಲೇ ಅತಿ ದೊಡ್ಡ ದೇವಾಲಯ, ವಿಷ್ಣುವಿಗೆ ಸಮರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಈ ಒಂದು ಮನೋರಮೆಯಂತೆ ಕಂಗೊಳಿಸುತ್ತಿರುವ ಸುಂದರ ತಾಣ. ಈ ಸುಂದರತೆ ಇರೋದು ಭಾರತದಲ್ಲಿ ಅಲ್ಲ, ಕಾಂಬೋಡಿಯಾದ ಸಿಮ್ರಿಪ್ನಲ್ಲಿರುವ Angkor Wat. ಕಾಂಬೋಡಿಯಾದ ಅಧಿಕೃತ ಭಾಷೆಯಾದ ಕಮೇರ್ನಿಂದ ಅನುವಾದಿಸಲಾದ Angkor Wat ಅಂದ್ರೆ ಸಿಟಿ ಆಫ್ ಟೆಂಪಲ್ಸ್, ನಗರ ದೇವಾಲಯ ಎಂದರ್ಥ. ನೋಡಿ, ರಾಜನ ರಾಜ್ಯ ದೇವಾಲಯ ಮತ್ತು ರಾಜಧಾನಿಯಾಗಿ ಯಾವ ಯಂತ್ರೋಪಕರಣಗಳನ್ನ ಬಳಸದೆ 400 ಎಕರೆಯ ಜಾಗದಲ್ಲಿ ವಿನ್ಯಾಸಗೊಳಿಸಲಾಯಿತು ಈ ಒಂದು ದೇವಾಲಯವನ್ನ. ಇಲ್ಲಿನ ಗರ್ಭಗುಡಿಯ 37 ಮೆಟ್ಟಿಲುಗಳು ಸ್ವರ್ಗಕ್ಕೆ ದಾರಿ ಎಂಬ ಮಾತನ್ನ ಪ್ರತಿನಿಧಿಸುತ್ತೆ. ಮತ್ತೇನಂದ್ರೆ ಜಗತ್ತಿನಲ್ಲಿ ಯಾವುದೇ ದೇಶದ ಬಾವುಟದಲ್ಲಿ ಕೂಡ ಈ ರೀತಿಯಾದಂತಹ ದೇವಾಲಯದ ಚಿಹ್ನೆ ಇಲ್ಲ. ಆದ್ರೆ ಕಾಂಬೋಡಿಯಾದ ದೇಶದ ಬಾವುಟದ ಮೇಲೆ ಹಾಗೆ ಅದರ ನೋಟುಗಳ ಮೇಲೆ ಸಹ ಅಂಕೋರ್ ವಾಟ್ನ ಚಿತ್ರಿಸಲಾಗಿದೆ. ಬಹಳ ಹೆಮ್ಮೆಯ ವಿಷಯ ಅಲ್ವಾ? ಹಾಗೆ ನೋಡಿ, ಹಲವು ಸಂಗತಿಗಳನ್ನ ವಿಶೇಷತೆಯನ್ನ ಒಳಗೊಂಡಿರುವ ಕಾಂಬೋಡಿಯಾದ ನಮ್ಮ ಹಿಂದೂಗಳ ಸ್ವರ್ಗವಾದ ಅಂಕೋರ್ ವಾಟ್ನ ಕುರಿತು ಕೆಲವೊಂದು ಸ್ವಾರಸ್ಯಕರವಾದ ಹಾಗೆ ಮರೆಮಾಚಿದ ಈ ದೇವಾಲಯದ ಅಡಗಿ ಕೂತ ರಹಸ್ಯಗಳನ್ನ ನೋಡುವ ಬನ್ನಿ. ಕಾಂಬೋಡಿಯಾದಲ್ಲಿ ಇವಾಗೆಲ್ಲ ಬೌದ್ಧ ಧರ್ಮದ್ದೇ ಮೇಲುಗೈ. ಆದ್ರೆ ಒಂದಾನೊಂದು ಕಾಲದಲ್ಲಿ ಕಾಂಬೋಡಿಯಾ ಒಂದು ಹಿಂದೂ ದೇಶವಾಗಿತ್ತು ಎಂಬುದಕ್ಕೆ ಹಲವಾರು ಸಾಕ್ಷಿಗಳಲ್ಲೇ ಅತಿಯಾಗಿ ಕಾಡುವಂತಹ Angkor Wat ದೇವಾಲಯ ಮತ್ತು ಅದರ ಇತಿಹಾಸ. ಅಷ್ಟೇ ಅಲ್ಲದೆ ಕಾಂಬೋಡಿಯಾ ದೇಶದಲ್ಲಿ ನಾಗಲೋಕವೂ ಇದ್ದು 802ರ ಇಸ್ವಿಯಿಂದ 1421ರವರೆಗೆ ಹಿಂದೂಗಳ ಸಾಮ್ರಾಜ್ಯವಾಗಿತ್ತು ಕಾಂಬೋಡಿಯಾ. 9ನೇ ಶತಮಾನದಲ್ಲಿ ಕಮೇರ್ ವಂಶದ ಯಶೋವರ್ಮ ಎಂಬ ಹಿಂದೂ ರಾಜರು ಕಾಂಬೋಡಿಯಾದಲ್ಲಿ ಅಂಕೋರ್ ನಗರ ಅಥವಾ ಯಶೋಧರ ಎಂಬ ನಗರವನ್ನ ಸ್ಥಾಪಿಸಿ ಆಳ್ವಿಕೆಯನ್ನ ನಡೆಸಿದ್ರಂತೆ. ಖಮೇರ್ ರಾಜ್ಯದ ವಂಶಸ್ಥರು ಮೂಲತಃ ಹಿಂದೂಗಳಾಗಿದ್ದರು. ಇವರು ಮಹಾವಿಷ್ಣು ದೇವನ ಆರಾಧಕರಾಗಿದ್ದರು ಕೂಡ. ಮುಂದೆ ಅದೇ ವಂಶಸ್ಥರು ರಾಜರಾಜ ಎರಡನೇ ಸೂರ್ಯವರ್ಮನ್ ರವರು 12ನೇ ಶತಮಾನದಲ್ಲಿ ನಗರದ ಮಧ್ಯದಲ್ಲಿ ಭವ್ಯವಾದ ಭಗವಾನ್ ವಿಷ್ಣುದೇವನ ದೇವಾಲಯವನ್ನ ನಿರ್ಮಾಣ ಮಾಡಿದ್ರು. ಇದೇ ಈಗ ಜಗತ್ತಿನ ಅತ್ಯಂತ ದೊಡ್ಡ ದೇವಾಲಯವಾಗಿದೆ. ಆದ್ರೆ ಈಗಿನ ಬೇಸರದ ಸಂಗತಿ ಏನಂದ್ರೆ ಈ ದೇವಾಲಯದಲ್ಲಿ ವಿಷ್ಣುವಿನ ವಿಗ್ರಹವನ್ನ ತೆಗೆದು ಬುದ್ಧ ದೇವನ ಪ್ರತಿಮೆಯನ್ನ ಇಡಲಾಗಿದೆ. ಅಂದ್ರೆ ಹಿಂದೂ ದೇವಾಲಯವನ್ನ ಕಾಂಬೋಡಿಯಾದವರು ಬೌದ್ಧ ಧರ್ಮದ ದೇವಾಲಯವಾಗಿ ಪರಿವರ್ತಿಸಿಕೊಂಡಿದ್ದಾರೆ. ಇರ್ಲಿ ಬಿಡಿ ಅಲ್ವಾ, ದೇವನೊಬ್ಬ ನಾಮ ಹಲವು.
ಹಾಗೆ ದೇವರ ಪ್ರತಿಮೆಯನ್ನ ಬದಲಾಯಿಸಿಕೊಂಡರೆ ಇತಿಹಾಸ ಬದಲಾದೀತೆ, ನಮ್ಮ ಸನಾತನ ಧರ್ಮದ ನಿಜ ಸತ್ಯಗಳು ಬದಲಾಗುವುದೇ ಅಲ್ವೇನು? ಭಗವಾನ್ ವಿಷ್ಣುದೇವ ಅಲ್ಲಿಯ ಕಣ ಕಣದಲ್ಲೂ ಕಲ್ಲುಗಳ ಅಣು ಅಣುವಿನಲ್ಲೂ ಇದ್ದಾನೆ ಎಂಬುದಕ್ಕೆ ಅಲ್ಲಿನ ಹಿಂದೂಗಳ ಕೈಚಳಕವಾದ ದೇವಾಲಯದ ಮನೋರಮೆಯ ದೃಶ್ಯಗಳೇ ಸಾಕ್ಷಿ. ಹಾಗೆ ನೋಡಿ, ಈ ಅಂಕೋರ್ ವಾಟ್ನ ದೇವಾಲಯವು ಕಾಂಬೋಡಿಯಾವನ್ನ ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿದೆ. ಹಂಗೆ ಅಲ್ವಾ ನಮ್ಮ ಕನ್ನಡಿಗರ ಶಿಲ್ಪಿಗಳ ಕೈಚಳಕ ಜೇನುಗೂಡು ಇದ್ದಂಗೆ. ಬರೀ ನೋಡಿದಾಗ ಒಂದು ರೀತಿ, ಅದನ್ನ ಸವಿದಾಗ ಅರೆ ಎಂತ ಒಂದು ರುಚಿ ಅಂದ್ರೆ ಕಲೆಗಳ ವೈಭವ. ಹಾಗೆ ಅದೇನೇ ಹೇಳ್ರಿ, ನಮ್ಮ ಹಿಂದೂಗಳ ದೇವಾಲಯಗಳ ಸೊಗಡೆ ಬೇರೆ ಅಲ್ವಾ? ಹಾಗೆ ನೋಡಿ, ವಿಶ್ವದ ಅತಿ ದೊಡ್ಡ ಹಿಂದೂ ಮಂದಿರವು ಮಿಕಾನ್ ನದಿಯ ತೀರದಲ್ಲೇ ನೆಲೆಗೊಂಡಿದೆ. ಮತ್ ಹಾಗೆ ಈ ದೇಗುಲ ಕಮೆ ರಾಜವಂಶದ ವಾಸ್ತುಶಿಲ್ಪವನ್ನ ಬಿಂಬಿಸಿದೆ. ರಾಮಾಯಣ ಹಾಗೂ ಮಹಾಭಾರತ ಸೇರಿದಂತೆ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಅಪೂರ್ವ ಶಿಲ್ಪ ಕಲಾಕೃತಿಗಳನ್ನು ಈ ದೇಗುಲದಲ್ಲಿ ನಾವು ನೋಡಬಹುದು. ಅಷ್ಟೇ ಅಲ್ಲದೆ ಈ ದೇವಾಲಯವನ್ನ ಮೇರು ಪರ್ವತದ ರೂಪದ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಹಾಗೂ 1992ರಲ್ಲಿ ಯುನೆಸ್ಕೋ ಈ ದೇವಾಲಯವನ್ನ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಗೆ ಸೇರಿಸಿದೆ. ರಾಜ ಎರಡನೇ ಸೂರ್ಯವರ್ಮನ್ ಮರಣದ ನಂತರ ಕಮೆ ರಾಜವಂಶದ ಏಳನೆಯ ರಾಜ ಜಯವರ್ಮನ್ ಎಂಬುವಾತ ಹಿಂದೂ ಧರ್ಮದಿಂದ ಬೌದ್ಧ ಧರ್ಮಕ್ಕೆ ಮತಾಂತರಗೊಳ್ಳುತ್ತಾನೆ. 12ನೇ ಶತಮಾನದ ಅಂತ್ಯದಲ್ಲಿ Angkor Wat ಹಿಂದೂ ಆರಾಧನಾ ಕೇಂದ್ರದಿಂದ ಬೌದ್ಧ ದೇವಾಲಯವಾಗಿ ಮಾರ್ಪಟ್ಟಿತ್ತು. ಇಲ್ಲಿ ಕೇಳಿ, ಸಾಮಾನ್ಯವಾಗಿ ಹಿಂದೂ ದೇವಾಲಯಗಳ ಮುಖ್ಯ ದ್ವಾರ ಪೂರ್ವ ದಿಕ್ಕಿನಲ್ಲಿರುತ್ತದೆ. ಆದ್ರೆ ಈ ಮಂದಿರದ ಮುಖ್ಯ ದ್ವಾರ ಪಶ್ಚಿಮ ದಿಕ್ಕಿನಲ್ಲಿದೆ. ಹಾಗೆ ಇನ್ನು ವಿಶೇಷತೆ ಏನಂದ್ರೆ, ಅಂಕೋರ್ ವಾಟ್ನ ದೇವಾಲಯದಲ್ಲಿ ಸೂರ್ಯಾಸ್ತಮಾನವ ಸರಿಯಾಗಿ ಗರ್ಭಗುಡಿಯ ನಟ್ಟ ನಡುವೆ ಸಂಭವಿಸುತ್ತದೆ. ಹಾಗಾಗಿ ಮುಳುಗುವ ಸೂರ್ಯ ಈ ದೇವಾಲಯಕ್ಕೆ ಪ್ರಮಾಣ ಸಲ್ಲಿಸುವಂತಿರುತ್ತೆ. ಎಂತ ಅದ್ಭುತ ದೃಶ್ಯ ಅಲ್ವಾ? ಹಾಗೆ ಈ ದೇವಾಲಯದ ನಿರ್ಮಾಣಕ್ಕೆ ಲಕ್ಷಾಂತರ ಕಲ್ಲುಗಳನ್ನ ಇಲ್ಲಿಂದ 70 ಕಿಲೋಮೀಟರ್ ದೂರದಲ್ಲಿರುವ ಮಹೇಂದ್ರ ಪರ್ವತದಿಂದ ನದಿಯ ಮೂಲಕ ತರಿಸಲಾಗಿತ್ತಂತೆ. ಇದೆಲ್ಲದರ ಜೊತೆ ತುಂಬಾ ಒಂದು ಅಡಗಿ ಕೂತ ವಿಷಯ ಏನಂದ್ರೆ, ಒಂದು ರಾಜ್ಯ ವಂಶಸ್ಥರು ಈ ಬಹುರೂಪಕ ತಾಣದಲ್ಲಿ ಆಳ್ವಿಕೆಯನ್ನ ನಡೆಸ್ತಿದ್ರು. ಅಂದ್ರೆ ಅವರು ತುಂಬಾ ಶ್ರೀಮಂತಿಕೆಯನ್ನ ಹೊಂದಿದವರು. ಈ Angkor Wat ಅಂದ್ರೆ ಎಷ್ಟು ಎಕರೆಯಲ್ಲಿ ನಿರ್ಮಾಣವಾಗಿರುವಂತಹ ಈ ದೇವಾಲಯದಲ್ಲಿ ಹೇಳಲಾರದಷ್ಟು ಎಣಿಸಲಾರದಷ್ಟು ರನ್ನ ಮುದು ಹವಳದಂತಹ ರೂಪಗಳುಳ್ಳ ನಿಧಿ ಇದೆ ಎಂಬುದು, ಬಹಳ ಸಂಪತ್ತು ಇದೆ ಎಂಬುದು ಮರೆಮಾಚಿದೆ. ನೋಡಿ ವೀಕ್ಷಕರೇ, 15ನೇ ಶತಮಾನದಲ್ಲಿ ಕಮೆ ರಾಜವಂಶದ ಪತನದೊಂದಿಗೆ ದೇಗುಲದ ವೈಭವದ ದಿನಗಳು ಕೊನೆಗೊಳ್ಳುತ್ತಾ ಬಂದಿತ್ತು. ಹಾಗೆ ಈಗಿನ ದಿನಗಳಲ್ಲಿ ಆಗ ನಡೆದ ದಾಳಿಗಳಿಂದಾಗಿ ಪಾಳು ಬಿದ್ದಂತೆ ಹಾಗೆ ದೊಡ್ಡ ದೊಡ್ಡ ಮರಗಳು ಆ ನಿರ್ಮಾಣಗಳ ಮೇಲೆಯೇ ಎದ್ದು ನಿಂತಂತೆ ಕಾಣಿಸಿಕೊಳ್ಳುತ್ತೆ. ಆ ಥರ ಕಾಣಿಸಿಕೊಂಡರೂ ಅಲ್ಲಿಯ ಶಿಲ್ಪ ಕಲೆಗಳ ವೈಭವಗಳು, ಹಾಗೆ ಅಲ್ಲಿ ಸಮುದ್ರ ಮಂಥನದ ಸ್ವರ್ಗ ಅಪ್ಸರೆಯ ರೂಪಗಳ ಕೆತ್ತನೆಗಳಾಗಿರಬಹುದು, ಇನ್ನಿತರ ಸಾಕಷ್ಟು ಭವ್ಯವಾದ ದೃಶ್ಯಗಳು ಇನ್ನು ಈ ದೇವಾಲಯವನ್ನ ಶ್ರೀಮಂತವಾದ ತಾಣವಾಗಿ ಕಾಣುವುದಕ್ಕೆ ಸಾಕ್ಷಿಗಳಾಗಿವೆ. ನೋಡಿ, ನಮ್ಮ ಹಿಂದೂಗಳ ಕಲೆಗಳು ಭಾರತದಲ್ಲಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಸಾರಿ ಹೇಳಿದ್ದಾರೆ ಅಂದಿನ ಶಿಲ್ಪಿಗಳು ಅಲ್ವಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಈ ತರಹದ ಹೆಚ್ಚಿನ ಮಾಹಿತಿಗಾಗಿ ಇತಿಹಾಸಿನಿ ಫಾಲೋ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇನ್ನು ಇತಿಹಾಸಿನಿಯ ಮೂಲಕ ಮುಂಬರುವ ವಿಷಯಗಳ ನೋಟಿಫಿಕೇಶನ್ಸ್ಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.